ಹಾಕಿದ್ವಿ, ತೋರಿಸಿದ್ವಿ ಜನಕ್ಕೆ. ನಿರ್ಧಾರ ಮಾಡೋದು ಜನ. ಈಗ ಅವ್ರು ಹೇಳ್ತಾ ಇದ್ದಾರೆ ಏನು ಅಂತ ಹೇಳಿದ್ರೆ, ಆ ಹೆಣಗಳನ್ನ ಮೇಲೆತ್ತಿ ಬಿಟ್ರೆ, ಹೂತಿಟ್ಟ ಶವಗಳನ್ನ, ಹೆಣ ಅಲ್ಲ ಸಾರಿ, ಆ ಶವಗಳನ್ನ ಅಸ್ಥಿಗಳನ್ನ ಮೇಲೆತ್ತಿ ಬಿಟ್ರೆ ಧರ್ಮಕ್ಕೆ ಅಪಮಾನ. ದೊಡ್ಡ ದೊಡ್ಡ ಭಯಂಕರವಾಗಿ ಅಪೋಸಿಷನ್ ಲೀಡರು, ಈ ಬಿಜೆಪಿ ನಮ್ಮ ಯಾರು ಬ್ಯಾಂಡೇಜ್ ಖ್ಯಾತಿ CT Ravi ಅವರು ಎಲ್ಲ ಹೇಳ್ಕೊಡ್ತಾ ಇದಾರಲ್ಲ, ಎತ್ತಿ ಬಿಟ್ರೆ ದೇವಸ್ಥಾನಕ್ಕೆ ಅಪಮಾನ ಅಂತೆ, ಧರ್ಮಸ್ಥಳಕ್ಕೆ ಅಪಮಾನ ಅಂತೆ. ಖಂಡಿತ ಅದು ಉದ್ದೇಶ ನಮ್ದಲ್ಲ. ಧರ್ಮಸ್ಥಳದ ಪಾವಿತ್ರ್ಯತೆಯನ್ನ ಕಾಪಾಡಬೇಕು. ಅಲ್ಲಿ ನಡೆದಂತಹ ನೂರಾರು ಅತ್ಯಾಚಾರ ಕೊಲೆಗಳಿಗೆ ನ್ಯಾಯ ಸಿಗಬೇಕು, ಇಷ್ಟೇ. ಅದು ಕೂಡ ಮಂಜುನಾಥ ಸ್ವಾಮಿಯ, ಅಣ್ಣಪ್ಪ ಸ್ವಾಮಿಯ ಸನ್ನಿಧಿಯಲ್ಲಿನೇ ಆಗಲಿ. ಆನಂತರ ನಮ್ಮದು ಒಂದು ಕನಸಿದೆ, ನಮ್ಮದು ಮಹೇಶ್ ಶೆಟ್ಟರ್ದು, ಮತ್ತೆ ನಾವು ಜಯಂತರು ಮಾತಾಡ್ತಿರ್ತೇವೆ. ಜಯಂತ್ ಮತ್ತೆ ಮಹೇಶ್ ಶೆಟ್ಟರು ನಮ್ದು ಏನಂತ ಹೇಳಿದ್ರೆ, ಇಷ್ಟೊಂದು ಈ ಅಸ್ಥಿಪಂಜರಗಳು ಮೇಲೆ ಬಂದರೆ ಅವು ಎಲ್ಲರಿಗೂ ಕೂಡ ಗೌರವಯುತವಾದಂತಹ ಅಂತ್ಯ ಸಂಸ್ಕಾರ ಆಗಬೇಕು. ಯಾಕಂತ ಹೇಳಿದ್ರೆ ಪ್ರತಿಯೊಂದು ಶವಕ್ಕೂ ಕೂಡ ಗೌರವಯುತ ಅಂತ್ಯ ಸಂಸ್ಕಾರ ಆಗಬೇಕು ಅನ್ನೋದು ಸಂವಿಧಾನದಲ್ಲಿ ಇದೆ. Every dead body has the same respect as equal to the living person. ಜೀವಂತ ಇರುವ ವ್ಯಕ್ತಿಗೆ ಎಷ್ಟು ಮರ್ಯಾದೆ ಗೌರವ ಇದೆ, ಅದೇ ಗೌರವವನ್ನು ಒಂದು ಶವಕ್ಕೂ ಕೂಡ ಕೊಡಬೇಕು. ಇಲ್ಲಿ ಇವರು ನೂರಾರು ಶವಗಳನ್ನು ಅತ್ಯಾಚಾರ ಮಾಡಿ ತಿಂದು ಹರಿದು ಮುಕ್ಕಿ ಕಾಡಲ್ಲಿ ಕಟ್ಟಿ ಹೋಗಿದ್ದಾರೆ. ಅವುಗಳನ್ನು ಯಾವುದಾದ್ರೂ ಪ್ರಾಣಿಗಳ ತಿನ್ಕೊಂಡು ಹೋಗಲಿ ಅಂತ ಸಾವಿರಾರು ನಾವು ಕಾಯ್ತಾ ಇದ್ದೀನಿ ನಾನು, ಇದು ಮೇಲ್ಗಡೆ ಬರಲಿ, ಎಕ್ಸ್ಹ್ಯೂಮೇಷನ್ ಕಾಯ್ತಾ ಇದೆ ವೆರಿ ಈಗರ್ಲಿ. ಅವಾಗ ಪ್ರತಿಯೊಂದು ಪ್ಯಾಟರ್ನ್ ಎಲ್ಲನೂ ಹೇಳ್ತೀವಿ. ಏನು ಈಗ ಹೇಳಿದ್ ಏನೂ ಅಲ್ಲ, ಇನ್ನು ಎಲ್ಲವನ್ನೂ ಹೇಳ್ತೀವಿ. ನಾವಿಷ್ಟೇ ಅಲ್ಲ, ಹೇಳೋರು ಹೇಳ್ತಾರೆ, ನಾವು ಹೇಳೋದು ಜಾಸ್ತಿ ಇರಲ್ಲ. ಅವಾಗ ಯಾರು ಹೇಳಬೇಕು ಅವ್ರು ಹೇಳ್ತಾರೆ. SIT ಅವರು ತೀರ್ಮಾನ ಮಾಡಲಿ. ಅಂದರೆ ಆ ಎಲ್ಲ ಶವಗಳಿಗೂ ಕೂಡ ಒಂದು ಅಂತ್ಯ ಸಂಸ್ಕಾರ, ಆ ಸಾಮೂಹಿಕ ದಹನ, ಈ ಕೋವಿಡಲ್ಲಿ ಮಾಡಿದ್ರಲ್ಲ ಹಂಗೆ ಸಾಮೂಹಿಕ ಒಂದು ದಹನ ಮಾಡಿ ಆ ಅಸ್ಥಿಯನ್ನ ಈ ದೇಶದ 4 ಪವಿತ್ರ ನದಿಗಳು, ಸಿಂಧೂ ನದಿ, ಗಂಗಾ ನದಿ, ನರ್ಮದಾ ನದಿ ಮತ್ತು ನಮ್ಮ ಹೆಮ್ಮೆಯ ಕಾವೇರಿ ನದಿಯಲ್ಲಿ ಅಸ್ಥಿಯ ವಿಸರ್ಜನೆ ಮಾಡಬೇಕು ಅನ್ನೋದು ನಮ್ಮ ಉದ್ದೇಶ. ಅದಕ್ಕೆ ನಾನು ಕೊನೆಯದಾಗಿ ಏನು ಹೇಳ್ತಾ ಇದ್ದೀನಿ, ಎಲ್ಲರೂ ಮಾತಾಡೋದಕ್ಕೆ ಇನ್ನೂ ಜಾಸ್ತಿ ಜನ ಮಾತಾಡಿ. ನೀವು ಮಾತಾಡಿದ್ದು ಯಾರಾದರೂ ಕೇಳಬೇಕು ಅಂತಲ್ಲ, ನಾನು ಕೂಡ ಯಾರೋ ಕೇಳಬೇಕು ಲೈಕ್ ಹ್ಞೂ ಅಲ್ಲ, ನನ್ನ ಸಮಾಧಾನಕ್ಕೋಸ್ಕರ ನಾನು ಮಾತಾಡ್ತಾ ಇದ್ದೀನಿ. ಸತ್ಯ ಹಿಂಗ ಇದೆ, ಅಭಿಪ್ರಾಯ ನಿಮಗೆ ಬಿಟ್ಟಿದ್ದು, ನೀವು ನಂಬಿರಿ ಅಂತ ನಾವು ಹೇಳ್ತಾ ಇಲ್ಲ, ಯಾರನ್ನೂ ನಂಬ್ಸಕ್ ನಾವು ಕೆಲಸ ಮಾಡ್ತಾ ಇಲ್ಲ. ಅದಕ್ಕೆ ನೀವು ಕೂಡ, ಇದು ಪ್ರಜಾಪ್ರಭುತ್ವ. ಇವತ್ತು ನೀವು ಇಷ್ಟೊಂದು ಮಾತಾಡಿದ್ದಕ್ಕೇನೆ ಜನರು ಕಮೆಂಟ್ ಮಾಡಿ ಮಾತಾಡಿದ್ದಕ್ಕೇನೆ ಸರ್ಕಾರದ ಮೇಲೆ ಒಂದು ಒತ್ತಡ ಇದೆ.
ಈಗ ನಾವು ತೋರಿಸಬೇಕು, ಇದರಲ್ಲಿ ಜನರು ದೊಡ್ಡವರು ಅಥವಾ VIPಗಳು ಆ ಅತ್ಯಾಚಾರಿಗಳನ್ನ ರಕ್ಷಣೆ ಮಾಡೋರು ದೊಡ್ಡವರು ಅನ್ನೋದನ್ನ ತೋರಿಸಬೇಕು. ನನ್ನ ಅಭಿಪ್ರಾಯದಲ್ಲಿ ಜನಸಾಮಾನ್ಯನೇ ದೊಡ್ಡವನು. ಪ್ರಜಾಪ್ರಭುತ್ವದಲ್ಲಿ ಒಬ್ಬ ಸಾಮಾನ್ಯ ವ್ಯಕ್ತಿ, ಕೂಲಿ ಕೆಲಸ ಮಾಡುವಂತ ವ್ಯಕ್ತಿ ದೊಡ್ಡವನು. ಯಾವಾಗ ನಾವು ಒಗ್ಗಟ್ಟಾಗ್ತೀವಿ ಅವಾಗ ನಮ್ಮ ಸ್ಟ್ರೆಂತ್ ಜಾಸ್ತಿ ಆಗ್ತದೆ. ದಯವಿಟ್ಟು ಪ್ರತಿಯೊಬ್ಬರು ಮಾತಾಡೋದನ್ನು ಕಲೀರಿ. ಸೋಷಿಯಲ್ ಮೀಡಿಯಾದಲ್ಲಿ ಮುಂಚೆ ನಾವು ಪತ್ರ ಬರಿತಿದ್ವಿ, ಪತ್ರ ಬರೆದ್ರೆ ಯಾರು ನೋಡೋದಿಲ್ಲ, ತೊಗೊಳೋದೂ ಇಲ್ಲ ಅದನ್ನ. ದಯವಿಟ್ಟು ನಿಮ್ಮ ನಿಮ್ಮ ಸೋಷಿಯಲ್ ಮೀಡಿಯಾ 10 ಜನ ನೋಡ್ಲಿ ಅಥವಾ ಯಾರು ನೋಡ್ಲಿಕ್ಕಿಲ್ಲ, ಫೇಸ್ಬುಕ್ ಇರ್ಬೋದು, ಇನ್ಸ್ಟಾಗ್ರಾಮ್ ಅಲ್ಲಿ 1 ನಿಮಿಷ 2 ನಿಮಿಷ ಆದ್ರೂ ದಯವಿಟ್ಟು ಮಾತಾಡಿ, ದಯವಿಟ್ಟು ಮಾತಾಡಿ. ಹೆಣಗಳನ್ನ ಮೇಲೆತ್ತೋದು, ಅತ್ಯಾಚಾರಿಗಳಿಗೆ ಶಿಕ್ಷೆ ಆಗಬೇಕು ಅನ್ನೋದು ಧರ್ಮದ ಪರನ, ಧರ್ಮದ ವಿರೋಧನ. ಸಮೀರ್ ಅಂತವ್ರು ಇನ್ನೂ ಸಾಕಷ್ಟು ಜನ ಮಾತಾಡ್ತಾ ಇದ್ದಾರೆ, ಸಾಕಷ್ಟು ಜನ ಮುಸಲ್ಮಾನ್ ಸ್ನೇಹಿತರು ಮಾತಾಡ್ತಾ ಇದ್ದಾರೆ, ಕ್ರಿಶ್ಚಿಯನ್ರು ಮಾತಾಡ್ತಾ ಇದ್ದಾರೆ, ಜೈನರು ನಮ್ಮ ಪರವಾಗಿ ಅಂತ, ಸಾರಿ ನಮ್ಮ ಅಂತ ಹೇಳಿದ್ರೆ ಹೋರಾಟದ ನ್ಯಾಯ ಸಿಗಬೇಕು ಅಂತ ಮಾತಾಡ್ತಾ ಇದ್ದಾರೆ. ನ್ಯಾಯ ಸಿಗಬೇಕು ಅನ್ನೋದು ಧರ್ಮದ ಪರನ, ಧರ್ಮದ ವಿರೋಧಿನ. ಈ ಇಂಥ ವಿಷಯಗಳನ್ನು ಇಟ್ಕೊಂಡು ರಾಜಕೀಯವಾಗಿ ಹಿಂದೂ ಮುಸ್ಲಿಂ ಅಂತ ಮಾಡಿ ಬೇಳೆ ಬೇಯಿಸ್ಕೊಳ್ಳೋದು ಸರಿನಾ ತಪ್ಪ? ನ್ಯಾಯ ಬೇಕಾ ಬೇಡ? ಎಲ್ಲರೂ ದಯವಿಟ್ಟು ಮಾಡಿ, ಅಥವಾ ಬರೀರಿ. ಸೋಷಿಯಲ್ ಮೀಡಿಯಾದಲ್ಲಿ ಒಂದು ನಾಲ್ಕು ಲೈನ್ ಬರೀರಿ, ಮಾತಾಡಿ. ನನ್ನ ಪ್ರಕಾರ ಸೋಷಿಯಲ್ ಮೀಡಿಯಾ ಬಂದ ಮೇಲೆ ಜನಸಾಮಾನ್ಯನೇ ಲೀಡರ್ ಆಗಿಬಿಟ್ಟಿದ್ದಾನೆ. ಲೀಡರ್ಗಳು ಡೀಲರ್ಗಳಾಗ್ಬಿಟ್ಟಿದ್ದಾರೆ. ನಿಜವಾದ ಲೀಡರ್ ಯಾರು? ನನ್ನ ಅಭಿಪ್ರಾಯದಲ್ಲಿ ಯಾರಿಗೆ ಧ್ವನಿ ಇಲ್ಲ ಅವರಿಗೆ ಧ್ವನಿ ಕೊಡ್ತಾನೆ, ಅವನು ನಿಜವಾದ ಲೀಡರ್. ಯಾರು ಪ್ರಭಾವಿಗಳು ಮಾಡಿದಂಥ ಕೊಲೆಗಳನ್ನ, ತಪ್ಪುಗಳನ್ನ ಮುಚ್ಚಾಕೋದಕ್ಕೆ ಮಾತಾಡ್ತಾನಲ್ಲ, ಅವನು ಲೀಡರ್ ಅಲ್ಲ, ಅವನು ಡೀಲರ್. ಸ್ಪೆಲ್ಲಿಂಗ್ ಒಂದೇ, ಅಂದ್ರೆ ಶಬ್ದಗಳು ಆಚೆಗೆ ಈಚೆಗೆ. ಅದೇ ಲೀಡರ್ ಇದ್ದವನು ಈಗಿಲ್ಲ ಡೀಲರ್ಗಳು ಅವ್ರ ಪರವಾಗಿ ಮಾತಾಡ್ತಾ ಇದ್ದಾರೆ. ಆದರೆ ಜನಸಾಮಾನ್ಯರು ದಯವಿಟ್ಟು ಇನ್ನು ಬಹಳಷ್ಟು ಜನ ಮಾತಾಡ್ತಾ ಇದ್ದಾರೆ, ಬಟ್ ಸ್ಟಿಲ್ ಕೀಪ್ ಆನ್. ಆವಾಗ ಒಂದು ಸರ್ಕಾರದ ಮೇಲೆ ಇನ್ನೂ ಒಂದು ದೊಡ್ಡ ಮಟ್ಟದ ಒಂದು ಒತ್ತಡ ಆಗುತ್ತೆ. ಸತ್ಯ ಹೊರಗೆ ಬರಲಿ, ಒನ್ಸ್ ಆಫ್ ಆಲ್ ಇದು ನಿಂತು ಹೋಗ್ಬಿಡ್ಲಿ. ಒಂದು ವೇಳೆ ಅಪಪ್ರಚಾರ ಆಗಿದ್ರೆ, ನಾವು ಏನು ನಮ್ಮ ಹೇಳ್ತಾರಲ್ಲ ಅಪಪ್ರಚಾರ ಮಾಡ್ತಾರೆ, ಖಂಡಿತ ನಮಗೂ ಶಿಕ್ಷೆ ಆಗಲಿ. ನಮ್ಮನ್ನು ಕೂಡ ನಾನು 10 ಅಲ್ಲ 100 ಸಾರಿ ಹೇಳಿದ್ದೇನೆ, ವೇದಿಕೆಗಳಲ್ಲಿನೇ ಪೊಲೀಸ್ ಕ್ಯಾಮ್ರಾನೇ ಮುಂದೆ ತರಿಸಿ ಮಾತಾಡಿದ್ದೇನೆ ನಾನು. ಶಿಕ್ಷೆ ಕೊಡಿ ನಮಗೆ, ತಪ್ಪಲ್ವಾ? ಒಬ್ಬ ದೊಡ್ಡ ದೇವಸ್ಥಾನದ ಅಷ್ಟೊಂದು ಮರ್ಯಾದೆ ಇದ್ದಂಥ, ಒಂದು ಕಾಲಕ್ಕೆ ಇದ್ದಂಥ ವ್ಯಕ್ತಿ ಬಗ್ಗೆ ನಾವು ಮಾತಾಡಿದ್ರೆ ಅಪಪ್ರಚಾರನೇ ಅದು, ಖಂಡಿತ ಅಪಪ್ರಚಾರ, ನಾನು ಒಪ್ಕೊಳ್ತೀನಿ. ಆದರೆ ಸತ್ಯ ಹೊರಗೆ ಬರಬೇಕು, ಸತ್ಯ ಹೊರಗಡೆ ಬರಬೇಕು. ಅದ್ರ ಸಲುವಾಗಿ ನಾವು ಮಾತಾಡ್ತಾ ಇದ್ದೇವೆ. ಎಲ್ಲರೂ ಮಾತಾಡಿ, ಒಂದೊಂದು ಲೈನು ಎರಡೆರಡು ಲೈನ್ ಮಾತಾಡಿ. ಇನ್ನು ಎಷ್ಟೋ ಜನ ಹೇಳ್ತಾರೆ, ಸರ್ ಅವ್ನಿಗೆ ಹೋಗಿ ಹೊಡಿತೀನಿ, ಬಡಿತೀನಿ, ಅದು ಮಾಡ್ತೀನಿ, ಆ ಕಿತ್ತೂರು ಕೆರೆಹಳ್ಳಿಗೆ ಅವರಿಗೆ ಬೈತೀನಿ, ಹೊಡಿತೀನಿ, ರಾಕೇಶ್ ಶೆಟ್ಟಿಗೆ. ಅವು ಯಾವ ಕೆಲಸನೂ ಮಾಡಬೇಡಿ. ಇಡೀ ಹೋರಾಟ ಶಾಂತಿಯುತವಾಗಿಯೇ ಕಾನೂನಿನ ಸುಪರ್ದಿಯಲ್ಲಿನೇ ನಡೀತಾ ಬಂದಿದೆ. ಯಾರಿಗೂ ಹೊಡೆಯೋದು ಬಡಿಯೋದು, ಕೆಟ್ಟ ಕೆಟ್ಟದಾಗ ಅವಾಚ್ಯವಾಗಿ ಬೈಯೋದು ಏನೂ ಬೇಡ, ಏನೂ ಬೇಡ. ತೀರಾ ಕೆಟ್ಟದಾಗಿ ಬೈಯೋದು ಏನೂ ಅವಶ್ಯಕತೆ ಇಲ್ಲ. ಮಾತಾಡ್ತಾರ, ಬೈತಾರ, ಬೈಲಿ. ಟೀಕೆ ಮಾಡುವ ಹಕ್ಕು ಎಲ್ರಿಗೂ ಇದೆ. ನಾವು ಹೇಳಿದ್ದೇ ಕರೆಕ್ಟ್ ಅಂತಲ್ಲ. ನಮ್ಮನ್ನು ಟೀಕೆ ಮಾಡುವಂಥ ಹಕ್ಕು ಪ್ರಜಾಪ್ರಭುತ್ವದಲ್ಲಿ ಎಲ್ರಿಗೂ ಇದೆ. ಆದರೆ ಕೆಟ್ಟ ಕೆಟ್ಟದಾಗ ಬೈತಾರಲ್ಲ, ಹೊಡಿತೇವೆ ಬಡಿತೇವೆ ಅಂತ ಏನು ಬೇಡ, ಕೊಬ್ಬಲಿ ಅವರು.
ಈಗ ಮಾರಿ ಹಬ್ಬಕ್ಕೆ ಊರ ಜಾತ್ರೆಗೆ ನಾವು ಕುರಿ ಬಿಟ್ಟಿರ್ತೇವೆ, ಕೊಬ್ಬ ಬೇಕು, ತಿನ್ನಿಸಿ ತಿನ್ನಿಸಿ ಕೊಬ್ಬದಾಗನೇ ಕಡಿಬೇಕಾದ್ರೆ ಮಜಾ ಬರ್ತದೆ. ಹೋರಾಟ ಮುಗಿಲಿ, ಹೋಳಿ ಹಬ್ಬ ಮಾರಿ ಹಬ್ಬ ಎರಡೂ ಒಟ್ಟಿಗೆ ಮಾಡ್ತೀವಿ ನಾವು. ಅಲ್ಲಿವರೆಗೆ ಶಾಂತವಾಗಿರಿ. ಶಾಂತ ಹೋರಾಟಕ್ಕೆ ಜಯ ಸಿಗಬೇಕು, ಆ ಅತ್ಯಾಚಾರಿಗಳು ಜೈಲಿಗೆ ಹೋಗಬೇಕು, ಸೌಜನ್ಯಳಿಗೆ ಎಲ್ಲ ಆತ್ಮಗಳಿಗೆ ಶಾಂತಿ ಸಿಗಬೇಕು. ಅಲ್ಲಿವರೆಗೆ ಸುಮ್ಮನೆ ರೀ. ಅದಾದಮೇಲೆ ಹೇಳಿದ್ನಲ್ಲ, ಮಾರಿ ಹಬ್ಬ ಹೋಳಿ ಹಬ್ಬ ಎರಡೂ ಒಟ್ಟೊಟ್ಟಿಗೆ ಮಾಡೋಣಂತೆ. ಯಾರ್ಯಾರು ಕೆಟ್ಟ ಕೆಟ್ಟದಾಗಿ ಬೈತಾರಲ್ಲ, ಇದೇ ಅವ್ರಿಗೆ ಹಬ್ಬ. ಇಷ್ಟು ಹೇಳಿ ಲೈವ್ ನಡು ಭಾಳ ಡಿಸ್ಟರ್ಬೆನ್ಸ್ ಆಯಿತು, ಲಾಂಗ್ ಆಯಿತು, ದಯವಿಟ್ಟು ಅಡಚಣೆಗಾಗಿ ಕ್ಷಮಿಸಿ. ಎಲ್ಲರೂ ಕೂಡ ಈ ಹೋರಾಟದಲ್ಲಿ ಭಾಗಿಯಾಗಿ ಮಾತಾಡಿ. Justice for Soujanya. ನಮಸ್ತೆ.